ಹಾಯ್ ಫ್ರೆಂಡ್ಸ್, ನಮ್ಮ ದೋಸ್ತಗೊಂದು ಪ್ರಶ್ನೆ ಕೇಳೋನು ಬರ್ರಿ. ದೋಸ್ತ, ನೀ ಮುಂದ ಹೆಂಗ್ ಸಂಘ ಏನ್ ಮಾಡ್ಬೇಕತ್ತಿ?
ಹೆಂಗ್ ಸಾಗನ?
ವೈನಿ, ಮಗು ಅಳತ್ತ, ಎತ್ಕೋರಿ ಅದಕ್ಕ.
Kasongo yeye mobali na nga Kasongo mbona we.
ಎತ್ತ ನೀನು ಎತ್. ಹಾ ಅಕ್ಕ, ಚಾಲು ಮಾಡ.
ಕನ್ನಡದ ಆಸ್ತಿ ಎಂದು ಯಾರನ್ನು ಕರೆಯುತ್ತಾರೆ?
ಮಿಯಾ ಖಲೀಫಾ.
ಇವರ ಆಸ್ತಿ ಕಣಲೇ.
ಏ ಅಯ್ಯ, ಇವ್ ನಿನಗೆ ಇಟ್ಕೋತೀನಿ ಅದ ನೋಡ. ನಮ್ ರೀಲ್ಸ್ ನೋಡಿದ್ರೆ ಯಾರು ಹೆಣ್ಣು ಕೂಡುದಿಲ್ಲ. ಹೆಣ್ಣು ಕುಡಿದ್ ಬಿಡ, ನ್ಯೂಸ್ ನೋಡುದಿಲ್ಲ ನಮ್ಗೆ.
ನೋಡು ಸಂತು, ನೀನ್ ಏನೇ ಹೇಳು, ನನ್ ದೃಷ್ಟಿಯಲ್ಲಿ you are a friend.
ನೀನು ಏನ್ ಹೇಳಿದ್ರು ಅಷ್ಟೇ, you are also a friend, my girlfriend.
ಎತ್ತಣ ಈಗ, ಎತ್ತಿ. ಯಾಕೆನ್ ತೋರ್ಸಲ್ಲ ಈಗ. ಎತ್ತಿ ಮೊಬೈಲ್ ಮ್ಯಾಗ ಎತ್ತಿ ಸಾಕಿ. ಹಲೋ ಅಣ್ಣ. ಅಣ್ಣ, ಒಂದ್ ಎಳೆ ಕೊಡೋಣ. ಒಬ್ಬಾಕಿ ಕಾಳಾಕನ ಮೂರು ಮೂರು ಮಂದಿ ನೋಡತ್ತಾರಲ್ಲ ಇವ್ರು. ಇರ್ಲಿ ಬಿಡು, ಮೂರು ಮಂದಿಗೆ ಮೇಂಟೈನ್ ಮಾಡ್ತಾರೆ. ಕೂದಲ್ನ ಜರ ಗಟ್ಟಿಯಾಗ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ನನಗ್ ಲೂಸ ಇಷ್ಟ.
ನೀವು ಲೂಜೆ, ಆದ್ರೂ ಜರ ಕೂದಲು ಕಟ್ಕೊ. ರಕ್ಷಿತಾ, ಏ ರಕ್ಷಿತಾ, ಮುಖ ತೋರಿಸ್ ಜರ, ತಿರುಗಿ ನೋಡ್ತಾನೆ. ನಮಸ್ಕಾರ ರಕ್ಷಿತಕ್ಕ. ನಮಸ್ಕಾರ. ಚಂದ ಐತಿ. ಏ ಹುಡುಗಿ, I love you. ಒಬ್ಳೆ ಅಪ್ಪನ ಮಗಳಿದ್ರೆ I love you to ಅತ್ತಿ.
I love you too.
Babli, ಎಲ್ಲರೂ ಅವ್ರ ಗಂಡನ ಹೆಸರು ಟ್ಯಾಟೂ ಹಾಕ್ಸ್ಕೊಂತವ್ರೆ, ನಾನು ಹಾಕ್ಸ್ಕೊಳ್ಳೇನೋ?
ಹಾಕ್ಸು, ನಿಮ್ಮ ಅವ್ವನ್ ತಲೆ ಮ್ಯಾಗ ಹಾಕುಸು.
ಏ ಬರ್ರಿ ಬರ್ರಿ, ಇಲ್ಲ ಎಲ್ಲಾರು ಬರ್ರಿ ಬರ್ರಿ. ನಮ್ಮ ದೋಸ್ತ ಹುಡುಗ್ಯಾರ ನೋಡಕ್ ಹೊಂಟಾನ, ಹೆಣ್ಣು ನೋಡಕ್ ಹೊಂಟಾನ. ಮತ್ತ ನಿಮ್ಮದ್ರಾಗ ಒಬ್ಬರೇ ಯಾರಿಗೂ ಲವ್ ಮಾಡ್ದಕ್ಕೆ ಅದಾಳೇನು? ಎಟ್ಟು ಬರ್ಗೆಟ್ರು ಎಲ್ಲಾರು.